Hello friends, welcome back to Jana Samaya YouTube channel. Ration card ತಿದ್ದುಪಡಿ ಮಾಡೋದಕ್ಕೆ ಇವತ್ತು ಕೂಡ ಅವಕಾಶ ಕೊಟ್ಟಿದ್ದಾರೆ. ಬೆಳಗ್ಗೆ ಹತ್ತರಿಂದ ಹನ್ನೆರಡು ಗಂಟೆವರೆಗೂ ಹೊಸ ಸರ್ವರಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಸಲ್ಲಿಸ್ಕೋಬಹುದಿತ್ತು. ಆದರೆ ಈಗ ಹೊಸ ration card ಅಪ್ಲಿಕೇಶನ್ ಹಾಕೋದಕ್ಕೆ ಬಿಟ್ಟಿಲ್ಲ, ಕೇವಲ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅವಕಾಶನ ಕಲ್ಪಿಸಿದ್ದಾರೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲೂ ಕೂಡ ಲಿಂಕ್ ಹಾಕಿರ್ತೀನಿ. ಜಾಯಿನ್ ಆಗಿ ಮೊದಲನೇ ಸರ್ವರಲ್ಲಿ ಬೆಂಗಳೂರು ಮತ್ತು ನಗರ ಜಿಲ್ಲೆಗಳಿಗೆ ತಿದ್ದುಪಡಿನ ಮಾಡ್ಕೋಬಹುದು. ನೀವು ಪಬ್ಲಿಕ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಬಹುದು. ಅಕಸ್ಮಾತ್ ನೀವೇನಾದರೂ ನೋಡಿ ಈ ಥರ ಬಂತು ಅಂದರೆ ಸದ್ಯಕ್ಕೆ ನಿಮಗೆ ration card ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ration card ತಿದ್ದುಪಡಿ ಅಂದರೆ ಯಾವ್ದ್ಯಾವ್ದು ಇರುತ್ತೆ? ನಿಮ್ಮ ಹೆಸರು ಸೇರ್ಪಡೆ ಆಗಿರಬಹುದು, ಹೆಸರನ್ನು ಡಿಲೀಟ್ ಮಾಡೋದಾಗಿರಬಹುದು, ಕುಟುಂಬ ಮುಖ್ಯಸ್ಥೆಯ ಹೆಸರನ್ನ ಚೇಂಜ್ ಮಾಡಿಸ್ಕೊಳ್ಳೋದಾಗಿರಬಹುದು, ಮೊಬೈಲ್ ನಂಬರ್ನ ಆ್ಯಡ್ ಮಾಡಿಸ್ಕೊಳ್ಳೋದಾಗಿರಬಹುದು, ಅಥವಾ ಇಮೇಲ್ I D add ಮಾಡಿಸ್ಕೊಳ್ಳೋದು, ಈ ರೀತಿಯಾಗಿ ತಿದ್ದುಪಡಿಗಳನ್ನ ನೀವು ಮಾಡ್ಕೋಬಹುದು. ಇಲ್ಲಿ ಕೇವಲ ನಿಮಗೆ ಎರಡು ಜಿಲ್ಲೆಗಳಿಗೆ, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಬೇರೆ ಡಿಸ್ಟಿಕ್ ಅವ್ರಿಗೆ ಇವಾಗ ಅವಕಾಶ ಇರೋದಿಲ್ಲ. ಇದು ಎಷ್ಟು ಗಂಟೆಗೆ ಓಪನ್ ಆಗಿದೆ ಮತ್ತು ಎಷ್ಟು ಗಂಟೆಗೆ ಮುಗ್ದಿದೆ ಅನ್ನೋದು ಸರಿಯಾಗಿ ಗೊತ್ತಿಲ್ಲ. ಜಸ್ಟ್ ಈಗ ಓಪನ್ ಆಗಿದೆ. ಎಷ್ಟು ಗಂಟೆಗೆ ಮುಗಿಯುತ್ತೆ? ಹನ್ನೆರಡು ಗಂಟೆವರೆಗೂ ಓಪನ್ ಇರಬಹುದು, ಅದಕ್ಕಿಂತ ಜಾಸ್ತಿ ಕೂಡ ಇರಬಹುದು. ನೀವು ಅಪ್ಲಿಕೇಶನ್ ಹಾಕಿದ್ದು ಏಳು ದಿನಗಳೊಳಗಡೆ ಕಂಪ್ಲೀಟ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಅದು ಆಟೋಮೆಟಿಕ್ಕಾಗಿ ಡಿಲೀಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ನೀವು ರೆಡಿ ration card ಏನಿದೆ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಅಥವಾ ಕರೆಕ್ಷನ್ ಮಾಡಿಸ್ಕೊಳ್ಳೋಕ್ಕೆ ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಅಥವಾ ಸಿ ಎಸ್ ಸಿ ಸೆಂಟರ್ಗಳಲ್ಲೇ ಕಾಂಟ್ಯಾಕ್ಟ್ ಮಾಡಬೇಕು. ನಿಮ್ಮ ಮೊಬೈಲ್ಗಳಲ್ಲಿ ಅಥವಾ ಲ್ಯಾಪ್ಟಾಪ್ಗಳಲ್ಲಿ ಅಥವಾ ಸೈಬರ್ಗಳಲ್ಲಿ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇರೋದಿಲ್ಲ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಡೈರೆಕ್ಟ್ ಲಿಂಕ್ ಹಾಕಿರ್ತೀನಿ, ಪಬ್ಲಿಕ್ ಲಾಗಿನ್ ಆಗಿ ಚೆಕ್ ಮಾಡ್ಕೊಳ್ಳೋವಂಥದ್ದು. ಸೊ ನೀವು ಅಲ್ಲಿ ಕೂಡ ಹೋಗಿ ಚೆಕ್ ಮಾಡ್ಕೋಬಹುದು ಎಷ್ಟು ಗಂಟೆವರೆಗೂ ಟೈಮ್ ಇರುತ್ತೆ ಅಂತ. ನೀವು ಈಗಾಗಲೇ ಇದು ಬಿಟ್ಟಿರೋದು ಮೆಡಿಕಲ್ ಎಮರ್ಜೆನ್ಸಿ ಇರೋರಿಗೆ ಮಾತ್ರ. ಯಾವುದಾದ್ರೂ ಮೆಡಿಕಲ್ ಎಮರ್ಜೆನ್ಸಿ ಇತ್ತು ಅಂದರೆ ಅಂಥವರಿಗೆ ಹೊಸ್ದಾಗಿ ಅಪ್ಲೈ ಮಾಡ್ಕೋಬೇಕು. ಮತ್ತು ನೀವು ಫುಡ್ ಆಫೀಸಲ್ಲಿ ಹೋಗಿ ಇದನ್ನು ಅಪ್ರೂವ್ ಕೂಡ ಮಾಡಿಸ್ಕೊಬೇಕಾಗತ್ತೆ. ಮತ್ತು ಹೊಸ ರೇಷನ್ ಕಾರ್ಡ್ಗೂ ಕೂಡ ಲಿಂಕ್ ಹಾಕಿರ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ನೋಡಿ, ಹೊಸ ಪಡಿತರ ಚೀಟಿಗಾಗಿ ಅರ್ಜಿಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತ ಸ್ಥಗಿತಗೊಳಿಸಲಾಗಿದೆ ಅಂತ. ಇನ್ನು ಸೆಕೆಂಡ್ ಸರ್ವರ್ ಕೂಡ ಚೆಕ್ ಮಾಡೋಣ. ಅದು ಓಪನ್ ಇತ್ತು ಅಂದರೆ ಅಂಥ ಡಿಸ್ಟಿಕ್ ಅವರು ಕೂಡ ಬೇಕಿದ್ದರು ತಿದ್ದುಪಡಿ ಏನಾದರೂ ಇತ್ತು ಅಂದರೆ, ನೇಮ್ ಕರೆಕ್ಷನ್ ಇತ್ತು ಅಂದರೆ ಅದನ್ನು ಮಾಡಿಸ್ಕೋಬಹುದು. ಸರ್ವರ್ ಓಪನ್ ಆಗ್ತಿಲ್ಲ, ಹಾಗಿದ್ರೆ ಅದಿನ್ನೂ ಓಪನ್ ಆಗಿಲ್ಲ ಅನಿಸುತ್ತೆ. ಮೂರನೇ ಸರ್ವರಲ್ಲಿ ಬರುವಂಥ ಡಿಸ್ಟಿಕ್ಗಳದ್ದು ನೋಡೋದಾದರೆ ಒಂದು ನಿಮಿಷ ವೆಯ್ಟ್ ಮಾಡಬೇಕಾಗತ್ತೆ. ಸ್ವಲ್ಪ ಸರ್ವರ್ ಇಶ್ಯೂ ಇದ್ದರೆ ಬೇಗ ಅಂತೂ ಓಪನ್ ಆಗೋದಿಲ್ಲ. ಮೂರನೇ ಸರ್ವರ್ ಕೂಡ ಓಪನ್ ಆಗ್ತಾ ಇಲ್ಲ. ಮೂರನೇ ಸರ್ವರ್ ಕೂಡ ಓಪನ್ ಇದೆ. ಮೂರನೇ ಸರ್ವರಲ್ಲಿ ಯಾವ್ಯಾವ ಡಿಸ್ಟಿಕ್ ಬರುತ್ತೆ ಅಂತ ನೋಡೋದಾದರೆ ಇಲ್ಲಿ ನೋಡಿ, ಮೂರನೇ ಸರ್ವರ್ನಲ್ಲಿ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರ್ಗ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ ಡಿಸ್ಟಿಕ್ ಅವರು ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಇದ್ದರೆ ಈಗಲೇ ಮಾಡಿಸ್ಕೋಬಹುದು, ಅಂಥವ್ರಿಗೆ ಅವಕಾಶ ಇದೆ. ಹತ್ತು ಐವತ್ತಾಗಿದೆ, ಈಗಾಗಲೇ ಅದು ಓಪನ್ ಆಗಿದೆ. ನೀವೇನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಳೋದಿತ್ತು ಅಂದರೆ ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ಗಳನ್ನು ಸಂಪರ್ಕಿಸಬಹುದು. ಮೂರನೇ ಡಿಸ್ಟಿಕ್ ಓಪನ್ ಆಗಿದೆ ಅಂದರೆ ಮೂರನೇ ಸರ್ವರ್ ಓಪನ್ ಆಗಿದೆ, ಮೊದಲನೇ ಸರ್ವರ್ ಓಪನ್ ಆಗಿದೆ. ಇನ್ನು ಸೆಕೆಂಡ್ ಸರ್ವರ್ ಓಪನ್ ಆಗಿದೆಯೋ ಇಲ್ವೋ ಅಂತ ಅದನ್ನು ಕೂಡ ನೋಡೋಣ ಲೈವಲ್ಲಿ. ಸರ್ವರು ಸಿಸ್ಟಮಲ್ಲಿ ಓಪನ್ ಆಗ್ತಾ ಇಲ್ಲ, ಲಾಗಿನ್ ತಗೊತಾ ಇಲ್ಲ.
ಎರಡನೇ ಸರ್ವರ್ ಕೂಡ ಓಪನ್ ಇದೆ ನೋಡಿ. ಎರಡನೇ ಸರ್ವರಲ್ಲಿ ಯಾವ್ಯಾವ ಡಿಸ್ಟಿಕ್ ಬರುತ್ತೆ ಅಂತ ಅದು ತಿಳಿಸ್ತೀನಿ. ಎರಡನೇ ಸರ್ವರಲ್ಲಿ ನಿಮಗೆ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ ಮತ್ತು ವಿಜಯಪುರ ಬರುತ್ತೆ. ನೀವು ಈಗಲೇ ಹೋಗಿ ನಿಮ್ಮ ರೇಷನ್ ಕಾರ್ಡಲ್ಲಿ ಏನಾದರೂ ತಿದ್ದುಪಡಿ ಇತ್ತು ಅಂದರೆ ನೇಮ್ ಆ್ಯಡ್ ಮಾಡಿಸೋದು, ಡಿಲೀಟ್ ಮಾಡಿಸೋದು ಅಥವಾ ನಂಬರ್ ಆ್ಯಡ್ ಮಾಡೋದು, ಹೊಸ ಯಾರ್ದಾದ್ರೂ ಸೇರಿಸ್ಬೇಕು ಅಂದರೆ ಅಂಥವರಿಗೆ ನಿಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ ಆರು ವರ್ಷದ ಒಳಗಿನ ಮಕ್ಕಳಿಗಾದರೆ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಸಾರಿ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಈ ರೀತಿಯಾಗಿ ತಿದ್ದುಪಡಿ ಮಾಡಿಸ್ಕೋಬಹುದು, ನೇಮ್ನ ಆ್ಯಡ್ ಮಾಡಿಸ್ಬಹುದು, ಡಿಲೀಟ್ ಮಾಡಿಸ್ಕೋಬಹುದು. ಸದ್ಯಕ್ಕೆ ಸರ್ವರ್ ಓಪನ್ ಇದೆ, ಯಾರಾದರೂ ಮಾಡಿಸೋರಿದ್ರೆ ಇಮಿಡಿಯೇಟ್ ಹೋಗಿ ಮಾಡಿಸ್ಕೊಳ್ಳಿ. ವಿಶ್ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಬೇ ಮಾಡಿ. Thank you for watching friends.